ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ನಿಮ್ಮದೇ ಆದ ಬೇಡಿಕೆಗಳಿದೆ. ಸಿಹಿ ಸುದ್ದಿಗಳು ಸಿಗಬೇಕು ಅಂತ ಕಾಯ್ತಾ ಇದ್ದೀರಿ. ಏಳನೇ ವೇತನ ಆಯೋಗ ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. 10% additional pension ಇದುವರೆಗೆ ಸಿಕ್ಕಿಲ್ಲ. 18 ತಿಂಗಳ ಬಾಕಿ ಇರುವಂತಹ DA ಹಾಗೂ ಇತರೆ ಸಿಹಿ ಸುದ್ದಿಗಳು, cashless treatment ಇರ್ಬೋದು, NPS, ಇವುಗಳನ್ನು ಯಾವ ರೀತಿ ಪಡಿಬೇಕು, ಪಡೆಯೋ ವಿಧಾನಗಳು ಏನು, ಈ ವರ್ಷದಲ್ಲಿ ಸಿಗತ್ತಾ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ, ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ತಮ್ಮ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. 7th pay commission ಏನೋ ಕಷ್ಟಪಟ್ಟು ಈ ವರ್ಷ ಇಂಪ್ಲಿಮೆಂಟ್ ಆಯಿತು. ಅಲ್ಪ ಸ್ವಲ್ಪ ಸಿಹಿ ಸುದ್ದಿಗಳು ಸಿಕ್ಕಿದೆ, ಆದರೆ ಪೂರ್ಣ ಪ್ರಮಾಣದ ಸಿಹಿ ಸುದ್ದಿಗಳು ಇದುವರೆಗೆ ನೌಕರರಿಗೆ, ನಿವೃತ್ತ ನೌಕರರಿಗೆ ಸಿಕ್ಕಿಲ್ಲ. ಅದರಲ್ಲಿ ಪ್ರಮುಖವಾಗಿ 18 ತಿಂಗಳ DA. Corona ಮಹಾಮಾರಿಯ ಕಾಲದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ, ಇದಕ್ಕೋಸ್ಕರ ನಾವು ಸ್ಯಾಕ್ರಿಫೈಸ್ ಮಾಡಿದ್ದು. ಈಗ ಆರ್ಥಿಕ ಪರಿಸ್ಥಿತಿ ಸರಿಯಾಗಿದೆ, ಆದರೂ ಕೂಡ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಇದುವರೆಗೆ 18 ತಿಂಗಳ DA ಕೊಡುವ ಬಗ್ಗೆ ಯಾವುದೇ ನಿರ್ಧಾರವನ್ನು ಸರ್ಕಾರ ಮಾಡಿಲ್ಲ. ತಕ್ಷಣ ಇದನ್ನು ಕೊಡಬೇಕು, 2025ರಲ್ಲಾದರೂ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ. ಅದೇ ರೀತಿ ಏಳನೇ ವೇತನ ಆಯೋಗದಲ್ಲಿ ಸುಮಾರು 30 ಶಿಫಾರಸುಗಳು ಇದುವರೆಗೆ ಜಾರಿಯಾಗಲು ಬಾಕಿ ಇದೆ. ನೌಕರರಿಗೆ, ಪಿಂಚಣಿದಾರರಿಗೆ 7th pay commission recommend ಮಾಡಿರುವಂಥ ಪ್ರತಿಯೊಂದು ಶಿಫಾರಸುಗಳು ಜಾರಿ ಮಾಡಬೇಕು. ಅದಕ್ಕಾಗಿ ಪ್ರಯತ್ನ ಪಡೋಣ, ಅದರ ಬಗ್ಗೆ ಕೊನೆಯಲ್ಲಿ ಹೇಳ್ತೀನಿ. ಅದ್ರ ಜೊತೆಯಲ್ಲಿ 7th pay commission recommendation ಮಾಡಿರುವಂಥ 70 ವರ್ಷದಿಂದ 80 ವರ್ಷದ ನಡುವಿನಂಥ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ 10% ಅಡಿಷ್ನಲ್ ಪೆನ್ಷನನ್ನು ಕೊಡಬೇಕು ಅಂತ ರೆಕಮೆಂಡೇಷನ್ ಆಗಿತ್ತು. ರೆಕಮೆಂಡೇಷನ್ನು ಇಂಪ್ಲಿಮೆಂಟ್ ಇದುವರೆಗಾಗಿಲ್ಲ, ಸರ್ಕಾರದ ಆದೇಶ ಇದುವರೆಗೆ ಬಂದಿಲ್ಲ. ತಕ್ಷಣ 10% additional pension ಬಗ್ಗೆ ಆದೇಶವನ್ನು ಹೊರಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಲೋಕಾರ್ಪಣೆಗೊಂಡು 2-3 ವರ್ಷ ಆದರೂ ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಈ ಇಂಪ್ಲಿಮೆಂಟ್ ಬಗ್ಗೆ ಜನವರಿ ತಿಂಗಳಲ್ಲೇ ಇಂಪ್ಲಿಮೆಂಟ್ ಆಗ್ಬೋದು ಅಂತ ಹೇಳಿ ಬಲ್ಲ ಮೂಲಗಳಿಂದ ಇದೆ. ವೈಜ್ಞಾನಿಕವಾಗಿ cashless ಟ್ರೀಟ್ಮೆಂಟನ್ನು ಇಂಪ್ಲಿಮೆಂಟನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯಗಳು. ಸ್ನೇಹಿತರೆ, 1-7-2022ರಿಂದ 31-7-2024ರ ನಡುವೆ ರಿಟೈರ್ಡ್ ಆದಂಥ ನೌಕರರಿಗೆ ಆರನೇ ವೇತನ ಆಯೋಗದ ಪ್ರಕಾರ DCRG, ಕಮಿಟೇಷನ್ನು, EL ಎನ್ಕ್ಯಾಶ್ಮೆಂಟುಗಳನ್ನು ಕೊಡ್ತಾ ಇದ್ದಾರೆ. ಯಾವುದೇ ಅರಿಯರ್ಸ್ಗಳು ಸಿಗ್ತಾ ಇಲ್ಲ. 2 ವರ್ಷ ನಮಗೆ 7th Pay Commission report implement ಆಗಿದೆ, ಲೇಟ್ ಆಗಿದೆ. ಅದ್ರ ಜೊತೆಯಲ್ಲಿ ಈ ಲಾಸು, ಈ ಮಧ್ಯದಲ್ಲಿ ರಿಟೈರ್ಡ್ ಆದಂಥ ಪ್ರತಿಯೊಬ್ಬ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಏಳನೇ ವೇತನ ಆಯೋಗದ ಪ್ರಕಾರವೇ DCRG ಇರ್ಬೋದು, ಕಮಿಟೇಷನ್ನು, EL ಎನ್ಕ್ಯಾಶ್ಮೆಂಟು ಸೇರಿದಂತೆ ಪ್ರತಿಯೊಂದು ಸೌಲಭ್ಯಗಳನ್ನು ನೀಡಬೇಕು. ಈ ಬಗ್ಗೆ ನೌಕರರು ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ. ಹೋರಾಟವನ್ನು ಮನಗಂಡು ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು ಅಂತ ಕೇಳ್ಕೊತೀನಿ. ಅದಕ್ಕಿಂತ ದೊಡ್ಡ ದುರದೃಷ್ಟ ಅಂದರೆ, NPS ಎಂಬ ಭೂತವನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ 2 ದಶಕಗಳಿಂದ ನೌಕರರು ಹೋರಾಟ ಮಾಡ್ತಾ ಇದ್ದಾರೆ. ನಿವೃತ್ತಿಯ ನಂತರ ಗೌರವಯುತವಾಗಿ, ಆರ್ಥಿಕವಾಗಿ ಸಬಲರಾಗಿ ಬದುಕಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಇದುವರೆಗೆ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡುವಂಥ ಪ್ರಯತ್ನಗಳು ಆಗಿಲ್ಲ. ಈ ಬಗ್ಗೆ ಗಮನ ಹರಿಸಿ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡಬೇಕು. ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರ ವೈಜ್ಞಾನಿಕ ವರ್ಗಾವಣೆ ನೀತಿಯನ್ನು ತರಬೇಕು. ವರ್ಗಾವಣೆಗೆ ಇಷ್ಟು ವರ್ಷ ಅಂತ ಫಿಕ್ಸ್ ಮಾಡಿರೋದು ಸರಿ, ಇಂಥ ತಿಂಗಳಲ್ಲೇ ವರ್ಗಾವಣೆ ಮಾಡಬೇಕು ಅನ್ನೋದು ಒಂದು ಬೇಡಿಕೆ ಇದೆ. ನೌಕರರು ಮಕ್ಕಳು ಶಾಲೆಗೆ ಸೇರಿದ ನಂತರ ವರ್ಗಾವಣೆ ಮಾಡಬಾರ್ದು. ಯಾವುದೇ ವರ್ಗಾವಣೆಗಳಿದ್ದರೂ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲೇ ವರ್ಗಾವಣೆಯನ್ನು ಮಾಡಿ, ಶಾಲೆಗಳು ಪ್ರಾರಂಭ ಆಗುವುದಕ್ಕಿಂತ ಮುಂಚಿತವಾಗಿ ಈ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊತೀನಿ. ಇದರಿಂದ ನೌಕರರಿಗೆ ತುಂಬ ಉಪಯೋಗ ಆಗತ್ತೆ. ಅದ್ರ ಜೊತೆಯಲ್ಲಿ ಮತ್ತೊಂದು ಪ್ರಮುಖ ಬೇಡಿಕೆಗಳು ಏನು ಅಂದರೆ, ಸರ್ಕಾರಿ ನೌಕರರಿಗೆ ಸರ್ಕಾರದಿಂದಲೇ ನಿವೇಶನ ಹಾಗೂ ಮನೆಯನ್ನು ಕಟ್ಸ್ಕೊಡ್ಬೇಕು. ಅದಕ್ಕೆ ಬೇಕಾದ ಅಮೌಂಟನ್ನು ಪಡ್ಕೊಬೋದು. ಹೊರಗಡೆ ನೀವು ಮನೆ ಖರೀದಿ ಮಾಡೋಕ್ಕೆ ಹೋದರೆ ಎಷ್ಟು ಕಾಸ್ಟ್ಲಿ ಇದೆ ಅನ್ನೋದು ಗೊತ್ತಿದೆ. ಹಾಗಾಗಿ ಈ ವ್ಯವಸ್ಥೆಯನ್ನು ಜಾರಿ ಮಾಡಬೇಕು. ನಿವೃತ್ತಿ ಆದ ನಂತರ 4 ತಿಂಗಳು, 5 ತಿಂಗಳು, 6 ತಿಂಗಳು, 2 ವರ್ಷ ಆದರೂ ಪೆನ್ಷನ್ ಸೆಟ್ಲ್ಮೆಂಟ್ಗಳು ಆಗಿರಲ್ಲ. ಈ ಬಗ್ಗೆ ಪೆನ್ಷನ್ ಸೆಟ್ಲ್ಮೆಂಟಿಗೆ ವೈಜ್ಞಾನಿಕ ಯೋಜನೆಯನ್ನು ಜಾರಿಗೆ ತರಬೇಕು. ಯಾವುದೇ ಒಬ್ಬ ನಿವೃತ್ತ ನೌಕರರು ರಿಟೈರ್ಡ್ ಆಗಿ ಕೇವಲ ಒಂದು ತಿಂಗಳ ಒಳಗಾಗಿ ಅವರ ಪೆನ್ಷನ್ ಸೆಟ್ಲ್ಮೆಂಟ್ ಆಗಿ ಪೆನ್ಷನ್ ಬರುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ಇದು ಪ್ರಮುಖವಾದ ಸರ್ಕಾರಕ್ಕೆ ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಸರ್ಕಾರಕ್ಕಾಗಿ, ದೇಶಕ್ಕಾಗಿ, ಸಾರ್ವಜನಿಕರಿಗಾಗಿ ದುಡಿಮೆ ಮಾಡಿರ್ತಾರೆ. ಅವರು ರಿಟೈರ್ಡ್ ಆದ ನಂತರ ಅವರ ಆರೋಗ್ಯ ಸಮಸ್ಯೆಗಳು, ವಯೋಸಹಜ ಕಾಯಿಲೆಗಳಿಗೆ ಸ್ಪಂದಿಸುವಂಥ ಸರ್ಕಾರ ಸ್ಪಂದಿಸಬೇಕು. ಇವರಿಗೋಸ್ಕರ ನಿವೃತ್ತ ನೌಕರರು ಪಿಂಚಣಿದಾರರಿಗಾಗಿ ನಗದು ರಹಿತ ಆರೋಗ್ಯ ಸಂಜೀವಿನಿ cashless treatment ವ್ಯವಸ್ಥೆಯನ್ನು ತಕ್ಷಣ ಜಾರಿ ಮಾಡಿ ಅವರ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು. ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಸರ್ಕಾರಿ ನೌಕರರು ಹಾಗೂ ನೌಕರ ಸಂಘಗಳು ಮಾಡಬೇಕು. ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಮಾಡಬೇಕು. ಜೊತೆಯಲ್ಲಿ ಅನುದಾನಿತ ಸರ್ಕಾರಿ ನೌಕರರು ಯಾರಿದ್ದೀರಿ, ಅವರಿಗೋಸ್ಕರ ಒಂದು ವೈಜ್ಞಾನಿಕವಾದ ಪಿಂಚಣಿ ಯೋಜನೆಯನ್ನು ಮಾಡಬೇಕು. ವೈಜ್ಞಾನಿಕ ವರ್ಗಾವಣೆ ನೀತಿಯನ್ನು ತರಬೇಕು. ಆಡಳಿತ ಮಂಡಳಿಯವರು ಯಾವ ಬೇಕೋ ಆವಾಗ ವರ್ಗಾವಣೆ ಮಾಡೋದ್ರಿಂದ ತಪ್ಪಬೇಕು. ಅವರಿಗೆ ರಿಟೈರ್ಮೆಂಟ್ ಸೌಲಭ್ಯಗಳನ್ನು ತಕ್ಷಣ ನೀಡುವಂಥ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ನೌಕರ ಸಂಘಗಳಿರ್ಬೋದು, ಸರ್ಕಾರ ಮಾಡಬೇಕು. ಒಂದು ಸ್ಟ್ರಿಕ್ಟ್ ಕಾನೂನನ್ನು ಜಾರಿಗೆ ತರಬೇಕು. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವಂಥ ಕೆಲಸವನ್ನು ಮಾಡುವಂಥ, ತಾಲೂಕಿಗೆ ಒಬ್ಬರು ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಿ ಇದು ಮಾಡಬೇಕು. ನಿವೃತ್ತ ನೌಕರರು, ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸಲು ಪ್ರತ್ಯೇಕ ಸಚಿವಾಲಯವನ್ನು ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಈ ಎಲ್ಲ ಬೇಡಿಕೆಗಳನ್ನು ಸರ್ಕಾರಿ ನೌಕರರ ಸಂಘಗಳು ಗಮನಹರಿಸಿ ಜಾರಿಗೆ ತರಬೇಕು. ನೌಕರರ ಸಂಘದ ಅಧ್ಯಕ್ಷರಾದ, ಎರಡನೇ ಬಾರಿಗೆ ಅಧ್ಯಕ್ಷರಾದ CS ಷಡಾಕ್ಷರಿರವರು ತಮ್ಮ ಮೊದಲನೇ ಅವಧಿಯಲ್ಲಿ ಅಲ್ಪ ಸ್ವಲ್ಪ ಸಾಧನೆ ಆಗಿದೆ. ಎರಡನೇ ಅವಧಿಯಲ್ಲಿ ಈ ಹೇಳಿದಂಥ ಎಲ್ಲ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ನೌಕರರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿದ್ರೆ ಮೂರನೇ ಬಾರಿ ಕೂಡ ನೀವೇ ಆಯ್ಕೆ ಆಗ್ತೀರಿ. ದಯವಿಟ್ಟು ಈ ಬಗ್ಗೆ ಗಮನ ಕೊಡಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರ ಪ್ರತಿನಿಧಿಯಾಗಿ ನೀವು ಈ ಎಲ್ಲ ಯೋಜನೆಗಳನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಬೇಕು. ಇದರಲ್ಲಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರನ್ನು ಕೂಡ ಇಂಪ್ಲಿಮೆಂಟನ್ನು ಮಾಡ್ಕೊಬೇಕು ಅಂತ ಸರ್ಕಾರಿ ನೌಕರ ಸಂಘಗಳಲ್ಲಿ ಕೇಳ್ಕೊಳ್ತೀನಿ. ಅದರ ಜೊತೆಯಲ್ಲಿ ಸಮಸ್ತ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. 2025ನೇ ಇಸವಿ ನಮ್ಮೆಲ್ಲರ ಬಾಳಿಗೆ ಬೆಳಕಾಗಲಿ, ನಮ್ಮೆಲ್ಲ ಸಮಸ್ಯೆಗಳು ಈಡೇರಲಿ, ನಮಗೆ ಬರಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಎಲ್ಲ ಸೌಲಭ್ಯಗಳು ಸಿಗತ್ತೆ ಅಂತ ಕೇಳ್ಕೊಳ್ತೀನಿ. ನೌಕರ ಸಂಘಗಳು, ಸರ್ಕಾರಗಳು ಈ ಬಗ್ಗೆ ಗಮನ ಹರಿಸಿ ನೌಕರರ ಸಮಸ್ಯೆಗಳಿಗೆ, ಬೇಡಿಕೆಗಳಿಗೆ ಸ್ಪಂದಿಸಬೇಕಾಗಿ ಕೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.